Welcome back to Jenny's little world YouTube channel. ಹೇಗಿದ್ದಾರೆ ಎಲ್ಲರೂ? ಚೆನ್ನಾಗಿದ್ದಾರೆ ಅಂತ ಭಾವಿಸ್ತೀನಿ. ಫ್ರೆಂಡ್ಸ್, ನಾನು ಇವತ್ತು ಬಸಳೆ ಸೊಪ್ಪಿನ ಅಂದರೆ ಅದಕ್ಕೆ ಯಾವ ಥರ ಗೊಬ್ಬರವನ್ನು ಹಾಕ್ಬೋದು, ಯಾವ ಥರ ಬೆಳಿಬೋದು, ನಮಗೆ ಇದರಿಂದ ಎಷ್ಟೆಲ್ಲ ಲಾಭ ಇದೆ, ಇದರ ಬಗ್ಗೆ ನಾನು ನಿಮಗೆ ಮಾಹಿತಿಯನ್ನು ಕೊಡ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಕೊಡಿ, ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ಓಕೆನಾ ಫ್ರೆಂಡ್ಸ್? ಈ ಬಸಳೆ ಸೊಪ್ಪು ನಮಗೆ ಹಸಿರು ಎಲೆ ತರಕಾರಿಗಳನ್ನು ಮೀರಿಸುವಂತಹ ತತ್ವಗಳು ಬಸಳೆ ಸೊಪ್ಪಿನಲ್ಲಿ ಅಡಗಿದೆ. ಇದರಲ್ಲಿ ಕಡಿಮೆ ಕ್ಯಾಲೋರಿ ಅಂಶವಿದ್ದು vitamin A, vitamin C, B nine, ಕಬ್ಬಿಣ, ಕ್ಯಾಲ್ಸಿಯಂ ಇನ್ನಿತರ ಖನಿಜ ಅಂಶಗಳು ಎಲ್ಲವನ್ನು ಒಳಗೊಂಡಿರುವ ಈ ಬಸಳೆ ಸೊಪ್ಪು ನಮಗಂತ ನಮ್ಮ ಆರೋಗ್ಯಕ್ಕೆ ತುಂಬ ಒಳ್ಳೆಯ ಬೆನಿಫಿಟನ್ನು ಕೊಡುತ್ತೆ. ಓಕೆನಾ ಫ್ರೆಂಡ್ಸ್? ಈಗ ಏನು ಅಂದರೆ ನಾವು ಬಸಳೆ ಸೊಪ್ಪಿನಿಂದ ನಾವು ಯಾವ ಥರ ಬೆಳಿಬೋದು, ಇದಕ್ಕೆ ನಾವು ಯಾವ ಥರ ಆರೈಕೆ ಮಾಡಬೇಕು ಅನ್ನೋದ್ರ ಬಗ್ಗೆ ನಾನು ನಿಮಗೆ ಹೇಳ್ತೀನಿ. ಇಲ್ಲಿ ನೋಡಿ, ನಾನು ತೋರಿಸ್ತಾ ಇದ್ದೀನಲ್ಲ, ಎಷ್ಟೊಂದು ಅಗಲವಾಗಿದೆ ಈ ಎಲೆಗಳೆಲ್ಲ, ತುಂಬ ಚೆನ್ನಾಗಿ ಕಲರು ಅದೇ ಥರನೇ ಇದೆ, ತುಂಬ ಚೆನ್ನಾಗಿ ಬೆಳೆದಿದೆ. ಇದಕ್ಕೆ ನಾನು ಯಾವ ಥರ ಬೆಳೆ ಬೆಳೆಸ್ತೀನಿ ಅನ್ನೋದ್ರ ಬಗ್ಗೆ ನಾನು ನಿಮಗೆ ಸ್ವಲ್ಪ ಮಾಹಿತಿಯನ್ನು ಕೊಡ್ತೀನಿ. ಇದಕ್ಕೆ ಒಂದು ಸೀಕ್ರೆಟ್ ಆದ ಒಂದು ಗೊಬ್ಬರ ಇದೆ ಫ್ರೆಂಡ್ಸ್. ಆ ಸೀಕ್ರೆಟ್ ಗೊಬ್ಬರವನ್ನು ಹಾಕಿದರೆ ತುಂಬ ಒಳ್ಳೆ ರಿಸಲ್ಟ್ ಕೊಡುತ್ತೆ ಮತ್ತು ಇದರಿಂದ ನಾವು ಹೆಚ್ಚಿನ ಲಾಭವನ್ನು ಪಡೆಯಬಹುದು. ಮಾರ್ಕೆಟಿಗೂ ನಾವು ಇದನ್ನು ಸೇಲ್ ಮಾಡ್ಬೋದು. ನಾನು ಖಂಡಿತವಾಗಿಯೂ ಇದನ್ನೆಲ್ಲ ಸೇಲ್ ಮಾಡ್ತೀನಿ, ಅದಕ್ಕೋಸ್ಕರ ನಾನು ನಿಮಗೆ ಈ ವಿಷಯವನ್ನು ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ಇದನ್ನು ಈ ಬಸಳೆ ಸೊಪ್ಪಿದೆಯಲ್ಲ, ಇದನ್ನು ತುದಿಯನ್ನು ಯಾಕೆ ಕಟ್ ಮಾಡಿದೆ ಅಂತ ಹೇಳಿದರೆ ಅದು ಆ ಬುಡದಿಂದ ನಿಮಗೆ ದಪ್ಪ ಬರುತ್ತೆ. ಈ ಥರ ನಾವೇನು ಮಾಡಬೇಕು, ಆ ತುದಿಯನ್ನು ಕಟ್ ಮಾಡಬೇಕು. ಆವಾಗ ನಮಗೆ ದಪ್ಪವಾಗಿ ಕಾಂಡದಿಂದಲೇ ನಮಗೆ ದಪ್ಪವಾಗಿ ಅದು ಬೆಳೆಯುತ್ತೆ. ಇದೊಂದು tips ನಿಮಗೆ ನಾನು ಹೇಳ್ತಿರೋದು, ಇದು ಮೊದಲನೇ tips ನಾನು ಹೇಳೋದು. ಈ ಥರನೇ ಮಾಡಿದರೆ ಫ್ರೆಂಡ್ಸ್ ತುಂಬ ಚೆನ್ನಾಗಿ ಬೆಳೆಯುತ್ತೆ. ನೋಡಿ, ಆ ಮೇಲ್ಗಡೆ ಪೋರ್ಷನ್ಸ್ ಇದೆಯಲ್ಲ, ಅದು ಅದು ಚಿಗುರು ಇದೆಯಲ್ಲ, ಅದನ್ನು ಈ ಥರ ಕೀಳಬೇಕು ನೀವು. ಓಕೆನಾ? ಆವಾಗ ನಮಗೆ ಈಗ ಸೇಲ್ ಮಾಡೋರು ಏನು ತಗೋತಾರೆ, ಅದು ಸಪುರ ಇದ್ದರೆ ತಗೊಳ್ಳಲ್ಲ, ಏನು ದಪ್ಪ ದಪ್ಪವಾಗಿದ್ದರೆ ಮಾತ್ರ ಅದನ್ನು ಪರ್ಚೇಸ್ ಮಾಡ್ತಾರೆ. ಇದರ ಬುಡದಿಂದ ನೋಡಿ ನಾವು ಯಾವ ಥರ ಮಾಡಬೇಕು ಅನ್ನೋದನ್ನು ಹೇಳ್ತೀನಿ. ಸ್ವಲ್ಪ ಅಗಲ ಇರಬೇಕು, ಆವಾಗ ಮಾತ್ರ ನಮಗೆ ಈ ಬಳ್ಳಿಗಳು ಚೆನ್ನಾಗಿ ಹರಡ್ಕೊಂಡು ಬೆಳೀತವೆ. ನಾವು ಇದಕ್ಕೆ ಅದರ ಬುಡಕ್ಕೆ ಸ್ವಲ್ಪ ಈ ಥರ ಅಗಲ ಟೈಪಲ್ಲೆಲ್ಲ ಮಾಡಿಬಿಟ್ಟು, ಇದು ಉಪ್ಪು ಇದೆಯಲ್ಲ ಫ್ರೆಂಡ್ಸ್, ತಿಂಗಳಿಗೆ ಒಂದು ಸತಿ ನಾವು ಇದನ್ನು ಹಾಕಬೇಕು. ಉಪ್ಪನ್ನು ಹಾಕುವ ಒಂದು ಬೆನಿಫಿಟ್ ಏನು ಅಂದರೆ, ಅದಕ್ಕೆ ಹುಳಗಳು ಯಾವುದೇ ರೀತಿಯ ಅಟ್ಯಾಕ್ ಆಗೋದಿಲ್ಲ. ತಿಂಗಳಿಗೆ ಒಂದು ಸತಿ ನೀವು ಇದನ್ನು ಮಾಡ್ತಾ ಬರಬೇಕು. ಅವಾಗ ಏನಾಗುತ್ತೆ, ಆ ಕೆಂಪು ಕೆಂಪುದೆಲ್ಲ ಇರುತ್ತೆ ನೋಡಿ, ಬಳ್ಳಿಗಳೆಲ್ಲ ಇರುತ್ತೆ ನಾವು ಕಟ್ ಮಾಡಬೇಕಾದ್ರೆ ನಮಗೆ ಆ ಥರ ಹುಳಗಳು ಆಗುವ ಚಾನ್ಸಸ್ ಇರಲ್ಲ. ಆಮೇಲೆ ನಿಮಗೆ ಆ ಬುಡಕ್ಕೂ ಸಹ ನೀವು ಒಂದು ಗೊಬ್ಬರವನ್ನೆಲ್ಲ ಹಾಕ್ತಾ ಇರಬೇಕು. ತಿಂಗಳಿಗೆ ಒಂದು ಸತಿ ಆದರೂ ನಾವು ಗೊಬ್ಬರವನ್ನು ಅಂದರೆ ಡಿಫ್ರೆಂಟ್ ಡಿಫ್ರೆಂಟ್ ಗೊಬ್ಬರವನ್ನು ಹಾಕಬೇಕು. ನಾನು ಯಾವ ಥರ ಎಲ್ಲ ಗೊಬ್ಬರವನ್ನು ಹಾಕ್ತೀನಿ ಅನ್ನೋದನ್ನ ತಿಳಿಸ್ತೀನಿ. ಇದು ಇದೆಯಲ್ವಾ, ಇದು ಸಗಣಿ ಗೊಬ್ಬರ compost, ಇದನ್ನು ನಾನು ರೆಡಿ ಮಾಡಿ ಇಟ್ಟಿದ್ದೆ. ಇದನ್ನು ನಾನು ತಿಂಗಳಿಗೆ ಒಂದ್ಸತಿ ಹಾಕ್ತಾ ಇರ್ತೀನಿ ಫ್ರೆಂಡ್ಸ್.
ಇಲ್ಲ ಅನ್ನೋರು ಸೆಗಣಿ ಇದೆಯಲ್ವ, ಅದನ್ನು ಹಾಗೆ ಹಾಕಲಿಕ್ಕೆ ಹೋಗಬೇಡಿ. ನೀರು ನಮಗೆ ಅದಕ್ಕೆ ನೀರನ್ನ ಹಾಕಿ ತೆಳ್ಳಗೆ ಮಾಡಿಬಿಟ್ಟು ಆಮೇಲೆ ಹಾಕಬೇಕು. ಈ ಥರ ನಾವು ಏನು ಹಾಕುವುದರಿಂದ ಫಲವತ್ತತೆಯೂ ನಮಗೆ ಇದರಿಂದ ಖಂಡಿತವಾಗ್ಲೂ ಸಿಗುತ್ತೆ. ಇವಾಗ ಮಾರ್ಕೆಟ್ಗಳಲ್ಲಿ ಇದಕ್ಕೆ ಹೆಚ್ಚಿನ ಬೇಡಿಕೆ ಇದೆ ಫ್ರೆಂಡ್ಸ್. ನಾವು ಇದಕ್ಕೆ ಒಂದು ಮ ಕಟ್ಟು ಅಂತ ಹೇಳ್ತೀವಿ, ಆ ಕಟ್ಟಿಗೆನ ನಾವು ಎಪ್ಪತ್ತು ರೂಪಾಯಿ ಹಾಗೆ ಸೇಲ್ ಮಾಡ್ತೀವಿ. ಏನು ಗೊತ್ತಾ, ನಮಗಿದ್ರೆ ಈಗ ಹಳ್ಳಿಗಳಲ್ಲೆಲ್ಲ ಬೆಳೀತಾರೆ, ಸೇಲು ಮಾಡ್ತಾರೆ. ಈಗ ನಾವು ಮನೆಗಳಲ್ಲಿ ಇದ್ಕೊಂಡು ಏನಪ್ಪ ಮಾಡುವುದು ಅನ್ನೋರಿಗೆ ಈ ಒಂದು ಈ ಥರ ಬೆಳೆಸ್ಬಿಟ್ಟು ನೀವೇನು ಮಾಡಿ, ಈ ಥರ ಎಲ್ಲ ನಾನು ಹೇಳಿರೋ ಗೊಬ್ಬರಗಳನ್ನೆಲ್ಲ ಹಾಕಿಬಿಟ್ಟು ನೀವು ಈ ಥರ ಬೆಳಿಬೋದು. ಮತ್ತು ಇದನ್ನು ನಾನು ತೋರಿಸ್ತಾ ಇದ್ದೀನಲ್ಲ ಫ್ರೆಂಡ್ಸ್, ಇದು ಒಂದು ಸೀಕ್ರೆಟ್ ಗೊಬ್ಬರ. ಇದು ಏನು ಅಂತ ಹೇಳಿದರೆ ಇದು ಭತ್ತದ ಹುಲ್ಲು ಫ್ರೆಂಡ್ಸ್. ಇದನ್ನು ನೀವೇನು ಬೇಕು ಸುಡಬೇಕು. ಸುಟ್ಬಿಟ್ಟು ನೋಡಿ ಈ ಕಲರಲ್ಲಿ ಬರುತ್ತೆ. ಸುಟ್ಟಿದ ಈ ಗೊಬ್ಬರ ಇದೆಯಲ್ವಾ, ಬಿಸಿ ಬಿಸಿ ಇರಬೇಕಾದ್ರೆ ಹಾಕಲಿಕ್ಕೆ ಹೋಗಬೇಡಿ. ತಣ್ಣಗಾದ ಮೇಲೆ ಈ ನಿನ್ನೆ ಸುಟ್ಟಿದರೆ ಇವತ್ತು ನೀವು ಹಾಕಬೇಕು ಆ ಥರ, ಓಕೆನಾ. ಈ ಗೊಬ್ಬರವ ಇದೆಯಲ್ಲ ಫ್ರೆಂಡ್ಸ್, ಇದನ್ನು ಹಾಕುವುದು, ಇದು ನಾನು ನಿಮಗೆ ಶೋ ಮಾಡ್ತಾ ಇದ್ದೀನಿ. ನಾನು ಎಲ್ಲವನ್ನು ಒಂದೇ ಒಂದೇ ದಿವಸ ಹಾಕೋದಿಲ್ಲ, ತಿಂಗಳಿಗೆ ಒಂದ್ಸತಿ ಈ ಥರ ಎಲ್ಲ ನಾನು ಹಾಕಿಬಿಟ್ಟು ಮಾಡ್ತೀನಿ. ಈ ಥರ ನೀವು ಹಾಕಿದರೆ ಫ್ರೆಂಡ್ಸ್ ಹಂಡ್ರೆಡ್ ಪರ್ಸೆಂಟ್ ಇದು ವರ್ಕ್ ಆಗುತ್ತೆ. ಇದು ನಮ್ಮ ಅಜ್ಜಿಯವರೆಲ್ಲ ನಮಗೆ ಹೇಳ್ಕೊಟ್ಟಿರುವಂಥ ಟಿಪ್ಸ್ಗಳು. ಇದನ್ನು ನಾನು ನಿಮ್ಮ ಹತ್ರ ಯಾಕೆ ಶೇರ್ ಮಾಡ್ತಿದ್ದೀನಿ ಅಂದರೆ, ಇದರಿಂದ ನೀವು ಉಪಯೋಗವನ್ನು ಪಡ್ಕೊಂಡು ನೀವು ಯಾಕೆ ಈ ಬಸಳೆ ಬಳ್ಳಿಗಳನ್ನೆಲ್ಲ ಬೆಳೆದ್ಬಿಟ್ಟು ಇದರಿಂದ ಲಾಭವನ್ನು ಪಡ್ಕೋಬೋ ಪಡ್ಕೋಬೋದಲ್ವಾ ಅನ್ನೋಕ್ಕೋಸ್ಕರ ನಾನು ಈ ವಿಡಿಯೋಗಳನ್ನು ಮಾಡಿದ್ದೀನಿ. ಖಂಡಿತವಾಗ್ಲೂ ಇದರ ಒಂದು ಪ್ರಯೋಜನ ನಿಮಗೆ ಆಗಿರುತ್ತೆ ಅಂತ ನಾನು ಭಾವಿಸ್ತೀನಿ. ಇದು ಇದು ಅಷ್ಟೇ ನಾನು ಹೇಳಿದ್ನಲ್ಲ, ಇದನ್ನು ತಿಂಗಳಿಗೊಂದ್ಸತಿ ಮಾತ್ರ ಅಪ್ಲೈ ಮಾಡಿ. ಯಾವುದೇ ಗೊಬ್ಬರವನ್ನು ಸಹ ಮೇಲೆ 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 ಹಾಕಲಿಕ್ಕೆ ಹೋಗಬೇಡಿ. ತಿಂಗಳಿಗೊಂದ್ಸತಿ ಹಾಕಿ ಒಳ್ಳೆ ರಿಸಲ್ಟು ಬರುತ್ತೆ. ಮತ್ತು ಸೇಲು ಮಾಡ್ಬೋದು ನೀವು ಮಾರ್ಕೆಟ್ಗಳಲ್ಲಿ. ನೀವು ಕೊಟ್ಟರೆ ಅಂಗಡಿಗಳಲ್ಲಿ ಖಂಡಿತವಾಗ್ಲೂ ತಗೋತಾರೆ. ಒಳ್ಳೆ ಒಂದು ಬೇಡಿಕೆ ಇದೆ ಈ ಬಸಳೆ ಸೊಪ್ಪಿಗೆ. ಓಕೆನಾ ಫ್ರೆಂಡ್ಸ್? ಹಾಗಾಗಿ ನಾನು ಹೇಳಿರುವಂಥ ಈ tips ನಿಮಗೆ ಯೂಸ್ಫುಲ್ ಆಗಿದೆ ಅಂತ ನಾನು ಭಾವಿಸ್ತೀನಿ. ಇದೇ ಥರನೇ ಮಾಡಿ ನೀವು ಗೊಬ್ಬರವನ್ನು ಹಾಕಿದರೆ ಖಂಡಿತವಾಗ್ಲೂ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ನಿಮಗೆ ಸಿಗುತ್ತೆ. ಇಷ್ಟವಾಗಿದ್ದರೆ ನನಗೊಂದು ಲೈಕ್ ಕೊಡಿ. Thank you so much.